ಸ್ನೇಹಿತರೇ, ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇಂದಿನ ಚಿನ್ನದ ದರ, ಬಂಗಾರ ದರ ಏನೈತಿ ನೋಡೋಣ. ದೀಪಾವಳಿ ಮಾರುಕಟ್ಟೆಯಲ್ಲಿ ಎಲ್ಲೆಲ್ಲಿ ಏನೇನೈತಿ ರೇಟ್ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ತಮ್ಮೆಲ್ಲರಿಗೂ ನೋಟಿಫಿಕೇಶನ್ದಿಂದ ವಿಡಿಯೋ ಬರ್ತಾ ಇರ್ತವೆ. ಬನ್ನಿ ಸ್ನೇಹಿತರೆ, ನೋಡೋಣ. ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ 1 ಗ್ರಾಮ್ ಚಿನ್ನಗೆ ನೋಡೋದಾದರೆ 11,500 ರೂಪಾಯಿಗೆ 1 ಗ್ರಾಮು. ನೋಡಿ, ಈ ಬಂಗಾರದ ಬೆಲೆ ಎಷ್ಟು ಪಾತಾಳಕ್ಕೆ ಏರಿದೆ ಅಂದರೆ ಹೇಳೋಕ್ಕೆ ಆಗಲ್ಲ. ಮತ್ತು ಇನ್ನೊಂದು 8 ಗ್ರಾಮಿಗೆ ನೋಡೋದಾದರೆ 94,460 ರೂಪಾಯಿಗೆ 8 ಗ್ರಾಮು. ನೋಡಿ, 20 ಇಸ್ವಿ, 22 ಇಸ್ವಿ ತನಕ ಇದ್ದಿದ್ದು ರೇಟು ಯಾವ ಲೆಕ್ಕಕ್ಕೆ ಬಂದಿದ್ದೆ ನೋಡಿ. ಇಷ್ಟೊಂದು ರೇಟ್ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಮತ್ತು 10 ಗ್ರಾಮ್ ನೋಡೋದಾದರೆ 1,17,950 ರೂಪಾಯಿಗೆ. ನೋಡಿ, ನನಗೆ ಹೇಳೋಕ್ಕೆ ಆಗಲ್ದು. ಅಷ್ಟೊಂದು ರೇಟ್ ಜಾಸ್ತಿ ಆಗಿದ್ದರಿಂದ ಹೇಳೋಕ್ಕೆ ಒಂದು ಇದು ಆಗ್ತಾಯಿಲ್ಲ. 1,17,950 ರೂಪಾಯಿಗೆ 10 ಗ್ರಾಮು. ಮತ್ತು 100 ಗ್ರಾಮಿಗೆ ನೋಡೋದಾದರೆ 11,79,600 ರೂಪಾಯಿಗೆ ಒಂದು 100 ಗ್ರಾಮು. ಇಂದಿನ ಬಂಗಾರದ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಬಹಳ ಗಗನಕ್ಕೆ ಏರಿದೆ ಅಂತ ಅನ್ಬೋದು. ನಿನ್ನೆಗೆ ನೋಡಿದರೆ ಇವತ್ತು ರೇಟ್ ಮತ್ತೆ ಜಾಸ್ತಿ. ನಾಳೆ ರೇಟ್ ನಾಳೆ ಏನೈತಿ ಕಾದು ನೋಡೋಣ. ಆದರೆ ದಿನ ದಿನ ನಿತ್ಯನೇ ದಿನ ಇವತ್ತಿದ್ದ ರೇಟ್ ನಾಳೆ ಇರಲ್ಲ, ನಾಳೆ ಇದ್ದಿದ್ದು ನಾಡ್ದು ಇರಲ್ಲ. ಆ ರೀತಿ 3,000, 2,000, 1,000 ಹೆಚ್ಚಿಗೆ ಆಗ್ತಾಯಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.